ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ. ನಮ್ಮದು ಶ್ರೀ ಬಾಲಾಜಿ ನರ್ಸರಿ ಅಂತಿದೆ, ಪುಂಗನೂರು ರೋಡಲ್ಲಿ ಇರೋದು ನಮ್ಮ ನರ್ಸರಿ. ನಾವು ಇಲ್ಲಿ ಹೇಳೋದೇನೆಂದರೆ, ನಮ್ಮ ರೈತರಿಗೆ ಈ ಆರ್ಡರ್ ಕಂಪ್ನಿದು ಗುರು ಅಂತ ಹೇಳ್ಬಿಟ್ಟು ತಳಿ ಬಂದಿದೆ, ತುಂಬ ಚೆನ್ನಾಗಿ ಆಗ್ತದೆ. ಈ ಕುರುಬ್ರಳ್ಳಿಯಲ್ಲಿ ನಮ್ಮ ರಮೇಶ್ ಅಣ್ಣ ಅಂತ ಹೇಳ್ಬಿಟ್ಟು ಅವರು ಕೇಳಿದರು, ಬೇರೆ ನರ್ಸರಿಯಲ್ಲಿ ಸಿಗ್ತದೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ, ತಗೊಟ್ಟಿದ್ವಿ. ಇವಾಗ ನಾಟಿ ಮಾಡಿದ್ದಾರೆ. ನಾವು ಒಂದು ಎರಡು ಮೂರು ಸಲ ಬಂದು ನೋಡ್ಕೊಂಡು ಹೋದ್ವಿ. ಎಲ್ಲ ಕಂಪ್ನಿಗಿಂತ ನಮ್ಗೆ ಗೊತ್ತಿರೋ ಮಟ್ಟಿಗೆ ಇವಾಗ ನೋಡ್ತಾ ಇದ್ವಿ. ಈ ಗುರು ತಳಿ ಬಂದು ತುಂಬ ಚೆನ್ನಾಗಿದೆ, ಕಾಯಿ ತುಂಬ ಇಳುವರಿ ಕೂಡ ಚೆನ್ನಾಗಿ ಬಂದಿದೆ. ಪ್ಲಸ್ ಇದಕ್ಕೇನಂದರೆ ನಮ್ಮ ರೈತರಿಗೆ ಅನುಕೂಲ ಏನಂದರೆ ರೋಗ ಬರಲ್ಲ ಮೇಯ್ನು, ಮತ್ತು ಕಾಯಿ ಕೂಡ ಅಷ್ಟೇ ಜಾಸ್ತಿ ಹೂವು ಡ್ರಾಪ್ ಆಗಲ್ಲ, ಕಾಯಿ ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ. ಅದೇ ಥರ ಕಾಯಿ ಕಲರು ಇದೆ, ಕಾಯಿ ತುಂಬ ಶೈನಿಂಗ್ ಎಲ್ಲ ಇದೆ, ಗಟ್ಟಿ ಇದೆ. ಇದು ಇವಾಗ ಮೂರನೇ ಕೊಯ್ಲು ಆಗಿ ನಾಲ್ಕನೇ ಕೊಯ್ಲು ಹೇಳ್ತಾ ಇದ್ದಾರೆ. ನಮ್ಮ ರೈತರಿಗೆ ಹೇಳೋದೇನಂದ್ರೆ, ಎಲ್ಲ ಬೇರೆ ಬೇರೆ ಕಂಪ್ನಿಗಳು ಇದಾವೆ, ಅದಕ್ಕಿಂತ ಈ ಗುರು ಚೆನ್ನಾಗಿ ಎಲ್ಲರೂ ನಾಟಿ ಮಾಡ್ಕೋಬೋದು. ಈ ಬೇಸಿಗೆ ಕಾಲದಲ್ಲಿ ಕೂಡ ಯಾವುದು ಕಾಯಿ ಏನು ಫಾಲ್ಟ್ ಇರಲ್ಲ. ಅದೇ ಥರ ಈ ಗುರು ಸೀಡ್ ಇದು ಬಂದು ತಳಿ ಬಂದು ವಿಲ್ಟ್ ಬರೋದು ಅವೆಲ್ಲ ಕಮ್ಮಿ ಇರ್ತದೆ, ಕಾಯಿಗೆ ರೋಸ್ ಬರೋದು ಅವೆಲ್ಲ ತುಂಬ ಕಮ್ಮಿ ಇದೆ. ನೀವು ಬೇಕಾದ್ರೆ ಬಂದು ನೋಡ್ಬೋದು. ನಾವು ನೋಡಿದೀವಿ, ಎರಡು ಮೂರು ಸಲ ಬಂದು ನೋಡಿ ಇನ್ಮೇಲೆ ಹಾಕ್ಬೇಕು ಅಂತ ಕೂಡ ನಾವು ಅನ್ಕೊಂತೇವೆ. ನಿಮ್ಗೆ ಯಾರಿಗಾದ್ರೂ ಸೀಡ್ಸ್ ಬೇಕಂದ್ರೂ ಕೂಡ ನಮ್ಮ ನಂಬರ್ಗೆ ಫೋನ್ ಮಾಡಿ. ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ. ನಮ್ಮ number nine four eight zero eight five eight nine seven zero. ನಮ್ಮದು ಪುಂಗನೂರು ರೋಡಲ್ಲಿರೋದು ಶ್ರೀ ಬಾಲಾಜಿ ನರ್ಸರಿ ಅಂತ. ನೀವು ಬೇಕಾದರೆ ಫೋನ್ ಮಾಡಿ, ಇಲ್ಲ ನಾರು ಬೇಕು ಅಂದ್ರೆ ಹೇಳಿದ್ರು ಕೂಡ ನಾವು ನಮ್ಮ ಹತ್ರ ಸಿಗ್ತದೆ. ನಮ್ಮ ಕೋಲಾರ ಡಿಸ್ಟಿಕಲ್ಲಿ, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಈ ಕಡೆ ಎಲ್ಲ ಜಾಸ್ತಿ ನಮ್ಮ ಟೊಮೊಟೊ ಬೆಳೀತಾರೆ. ಅದಕ್ಕೆ ರೈತರಿಗೆಲ್ಲ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ವಿ. ಮತ್ತು ಇನ್ನೊಂದೇನೆಂದರೆ, ನಮ್ಮ ಕೋಲಾರಲ್ಲಿ ತುಂಬ ಟೊಮೊಟೊ ಬೆಳೀತಾರೆ. ಬೆಳೆದ್ಬಿಟ್ಟು ನಮ್ಮ ಟ ಕೋಲಾರಿಂದನೇ ಬೇರೆ ಔಟ್ ಆಫ್ಗೆಲ್ಲ ಪಾರ್ಸಲ್ ಹೋಗೋದು. ಆ ಪಾರ್ಸಲ್ ಹೋಗೋದಕ್ಕೆ ಕೂಡ ಇದು ಕಾಯಿ ತುಂಬ ದಿನ ಗಟ್ಟಿ ಇರೋದಕ್ಕೆ ಪಾರ್ಸಲ್ಗೆಲ್ಲ ನಿಲ್ತದೆ ಅಂತ ಹೊರ ರಾಜ್ಯಗಳಿಗೆ ಹೋಗೋದಕ್ಕೆ ಟ್ರಾನ್ಸ್ಪೋರ್ಟ್ಗೆ ಎಲ್ಲ ಇದು ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ವಿ ನಮ್ಮ ರೈತರಿಗೆಲ್ಲ.
ದೂರ ಸಾಗಾಣಿಕೆಗೆ ತುಂಬಾ ಚೆನ್ನಾಗಿ.
ನೀವು ಒಂದ್ಸಲ ಟ್ರೈ ಮಾಡಿ, ಒಂದ್ಸಲ ನಾಟಿ ಮಾಡಿ ನೋಡ್ಬೋದು, ಧೈರ್ಯವಾಗಿ ನಾಟಿ ಮಾಡ್ಬೋದು. Thank you sir.